ಕೊಲೆರಾ ಅಂತ ಯೂಶ್ವಲಿ ನಿಮ್ಮ ಕೊಲೆರಾ ಯಾವಾಗ ಬರ್ತದೆ ಅಂತ ಹೇಳಿದರೆ any water source stool contamination ಆಗುವಂಥದ್ದು, ಅಂದರೆ ಓಪನ್ ಏರ್ ಡಿಫಿಕೇಶನ್ ಅಂಥದ್ದು ಏನಾದರೂ ಮಾಡುವಾಗ ಏನಾಗ್ತದೆ ಅಂತ ಹೇಳಿದ್ರೆ ವಾಟರ್ ಬಾಡೀಸಿಗೆ ಒಂದು ಮೋಷನಿಂದ ಕಂಟ್ಯಾಮಿನೇಟ್ ಆಗೋದು, ಸ್ಟೂಲ್ ಮ್ಯಾಟರಿಂದ ಕಂಟ್ಯಾಮಿನೇಟ್ ಆದಾಗ ವಾಟರಿಂದ ಫೀಕೋ ಓರಲ್ ರೂಟ್ ಅಂದರೆ ಆ ನೀರನ್ನು ಕನ್ಸ್ಯೂಮ್ ಮಾಡಿದವರಿಗೆ ಕೊಲೆರಾ ಬರುವಂಥದ್ದು. ಸೊ ಯೂಶಲಿ ಇದೆಲ್ಲ ಸಮ್ಮರ್ ಟೈಮಲ್ಲಿ ಕಾಮನ್ ಆಗಿರ್ತದೆ. ಬಟ್ ಇದನ್ನು ಹೇಗೆ ಅವಾಯ್ಡ್ ಮಾಡ್ಬೋದು, ತಡಿಬೋದು ಅಂತ ಹೇಳಿದರೆ ನೀವು ಯಾವ ವಾಟರ್ ಸೋರ್ಸ್ ಇರ್ತದೆ, ಒಂದು ಸರ್ತಿ ಔಟ್ ಬ್ರೇಕ್ ಥರ ಏನಾದರೂ ಆದರೆ ಲೋಕಲ್ ವಾಟರ್ ಲೋಕಲ್ ಅಥಾರಿಟೀಸಿಗೆ ಆ ಸ್ಯಾಂಪಲನ್ನು ಕೊಟ್ಟು ಅದನ್ನು ಪರೀಕ್ಷೆ ಮಾಡಿಸ್ಕೊಳ್ಬೇಕಾಗ್ತದೆ. ಅವರು ಪರೀಕ್ಷೆ ಮಾಡಿ ನೋಡ್ತಾರೆ, ಅದರಲ್ಲಿ ಬೇರೆ ಬೇರೆ ಪ್ಯಾರಾಮೀಟರ್ಸ್ ನೋಡಿಕೊಂಡು ಸ್ಟೂಲ್ ಕಂಟ್ಯಾಮಿನೇಷನ್ ಏನಾದರೂ ವಾಟರಲ್ಲಿ ಇದೆಯಾ ಅಥವಾ ಈ ಥರ ಕೊಲೆರಾ ಅಥವಾ ಬೇರೆ ಕಾಯಿಲೆಗೆ ಸಂಬಂಧಪಟ್ಟಂಥ ಕ್ರಿಮಿಗಳು ಅದರಲ್ಲಿ ಕಂಡು ಬರ್ತದೆ ಅಂತ ನೋಡಬೇಕಾಗ್ತದೆ. ಯೂಶಲಿ ಇದು ಕೊಲೆರಾ ಕೇಸಸ್ ಎಲ್ಲ ಕೇಳಿದ್ರೆ ಅದು ಪಬ್ಲಿಕ್ ಹೆಲ್ತ್ ಇಶ್ಯೂಸ್, ಅದನ್ನು ತುಂಬ ಜಾಗೃತರಾಗಿ ಇದನ್ನು ಗೌರ್ಮೆಂಟ್ ಅಥಾರಿಟೀಸ್ ಮತ್ತು ಪಬ್ಲಿಕ್ ಹೆಲ್ತ್ ಅಥಾರಿಟೀಸ್ ನೋಡ್ಕೊಳ್ತಿದೆ. ಆ್ಯಂಡ್ ಈ ಥರ ಯೂಶಲಿ ರೈಸ್ ವಾಟರ್ ಸ್ಟೂಲ್ಸು ಅಂದರೆ ಯೂಶಲಿ ಎಲ್ಲೋ ಥರ ಮೋಷನ್ ಪಾಸ್ ಆಗೋದಿಲ್ಲ, ಅದರಲ್ಲಿ ರೈಸ್ ವಾಟರ್ ಥರ ಮೋಷನ್ ಪಾಸ್ ಆಗ್ತಾ ಇರ್ತದೆ, ಕಂಟಿನ್ಯೂ ಡಿಹೈಡ್ರೇಷನ್ ಆಗ್ತದೆ. ಆ ಥರ ನಿಮಗೆ ಏನಾದರೂ ಇದ್ದರೆ ಇಮಿಡಿಯೇಟ್ ಆಗಿ ಈ ಥರ ಡೌಟ್ಫುಲ್ ಅಥವಾ ಆ ಲೋಕಲ್ ಏರಿಯಾದಲ್ಲಿ ಔಟ್ ಬ್ರೇಕ್ ಇದ್ದರೆ ಆದಷ್ಟು ಬೇಗ ವೈದ್ಯರನ್ನು ಸಂಪರ್ಕಿಸಿ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದು ಒಳ್ಳೆಯದು ಅಂತ ಹೇಳಿ ಬಯಸ್ತೇನೆ. ಸಮ್ಮರಲ್ಲಿ ಸ್ಕಿನ್ನಿಗೆ ಯಾವಾಗ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದರೆ ಪರ್ಸನಲ್ ಹೈಜೀನ್ ಅನ್ನು ಕನ್ಸಿಡರ್ ಮಾಡಿ, ಅಂದರೆ if you are not hygienic enough, ಅಂದರೆ ಸೋಪ್ ಹಾಕಿ ಅಟ್ಲೀಸ್ಟ್ ಒಂದು ಇಂಥ ಸಿಚುವೇಶನಲ್ಲಿ ಸಮ್ಮರಲ್ಲಿ ವೆದರ್ ಈ ಥರ ಸ್ವೆಟ್ಟಿಂಗ್ ಇರುವ ಕಾರಣ ಅಟ್ಲೀಸ್ಟ್ ಒಂದೇ ಎರಡು ಸರ್ತಿ ಆದರೂ ಒಂದು ಸ್ನಾನ ಮಾಡೋದು ಬೆಟರ್ ವಿತ್ ಆ ಥರ ಅದು. ಮತ್ತೆ ಒಗ್ದಿದ್ದೆ ಬಟ್ಟೆ ಯೂಸ್ ಮಾಡುವಂಥದ್ದು, ಪದೇ ಪದೇ ಬಟ್ಟೆ ಅಂಡರ್ ಗಾರ್ಮೆಂಟ್ಸ್ ಅಥವಾ ಎನಿ ಕ್ಲೋತ್ಸ್ ಪದೇ ಪದೇ ರಿಪೀಟ್ ಮಾಡದೇ ಇರುವಂಥದ್ದು, ಅದೊಂದು ನೀವು ಕೇರ್ಫುಲ್ ಆಗಿ ಇದು ಮಾಡ್ಬೋದು ಇನ್ ಜನರಲ್. ಮತ್ತು ಅದರ್ then that ನಿಮಗೆ ಏನಾದರೂ ತುರಿಕೆ ಅಥವಾ ನಿಮ್ಮ ಚರ್ಮದ ಸಮಸ್ಯೆ ಅನಿಸ್ತಾ ಇದೆ ನಿಮಗೆ ಅಂತ ಹೇಳಿದರೆ ಆದಷ್ಟು ಬೇಗ ನೀವು ಒಂದು ಸ್ಕಿನ್ ಸ್ಪೆಷಲಿಸ್ಟಿಗೆ ಏನಾದರೂ ಕನ್ಸಲ್ಟ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳಿ. Because this is summer ಇರುವ ಕಾರಣ ತುಂಬ ಹೈ ನಿಮಗೆ ಇಂಥ ಫಂಗಲ್ ಇನ್ಫೆಕ್ಷನ್ಸ್ ಇದೆಲ್ಲ ರಿಸ್ಕ್ ಜಾಸ್ತಿ ಇರ್ತದೆ. ಕಮಿಂಗ್ ಟು ನೀವೀಗ ಕೇಳಿದ್ರಿ AC ಗಾಳಿಯಿಂದ ಏನಾದರೂ ಸಮಸ್ಯೆ ಆಗ್ತದ ಅಂತ. AC ಗಾಳಿಯಿಂದ ಪರ್ಸ್ ಏನು ಸಮಸ್ಯೆ ಆಗೋದಿಲ್ಲ ಅನ್ಲೆಸ್ the vent ಅಥವಾ ಇದು ನಿಮ್ಮ ಸೋರ್ಸ್ ಏನಾದರೂ ಏರ್ ಕಂಡೀಷನಿಂಗ್ ಏನಾದರೂ ಕಂಟ್ಯಾಮಿನೇಟ್ ಆಗಿದ್ರೆ ಅಷ್ಟೇ. ಬಟ್ ಅನ್ಲೈಕ್ಲಿ ಅದು ಅಷ್ಟು ಸುಲಭ. ಎಲ್ಲಿ ಸಹ AC ಗಾಳಿ ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರೆ ಯೂಶುವಲಿ ನಿಮಗೆ ಅಸ್ಥಮ್ಯಾಟಿಕ್ ಪೇಷಂಟ್ಸ್ ಅವರಿಗೆಲ್ಲ ಯಾರಿಗೆ ಕೋಲ್ಡ್ ಏರಲ್ಲಿ ಸ್ವಲ್ಪ ಏರ್ವೇ ಹೈಪರ್ ರೆಸ್ಪಾನ್ಸಿವ್ನೆಸ್ ಇರ್ತದೆ ಅಂಥವ್ರು ಸ್ವಲ್ಪ ಕೂಲರ್ ಟೆಂಪರೇಚರ್ಸ್ ಅಲ್ಲಿ ಕೇರ್ಫುಲ್ ಆಗಿರ್ಬೇಕೇ ಹೊರತು other than that normally well maintained ACs ಅಲ್ಲಿ ಏನೂ ಸಮಸ್ಯೆ ಆಗಬಾರದು.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.